Gadag ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಸರ್ಜಾಪುರ ಗ್ರಾಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂಗನವಾಡಿ ಕೇಂದ್ರ ಉದ್ಘಾಟನೆ, ಅದೇ ರೀತಿ ಶಾಂತಗಿರಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ಕಾಲೋನಿಯ ಸಿಸಿ ರಸ್ತೆ ನಿರ್ಮಾಣ ಭೂಮಿ ಪೂಜಾ ಹಾಗೂ ರೋಣ ತಾಲೂಕಿನ ಬಸರಕೋಡ ಗ್ರಾಮದಲ್ಲಿ ಅಲ್ಪಸಂಖ್ಯಾತ ಕಾಲೋನಿಯ ಸಿಸಿ ರಸ್ತೆ ನಿರ್ಮಾಣದ ಭೂಮಿ ಪೂಜೆ ಕಾರ್ಯಕ್ರಮವನ್ನು ರೋಣ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಜಿಎಸ್ ಪಾಟೀಲ್ ರವರು ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಸರ್ಜಾಪುರ ಹಾಗೂ ಶಾಂತಿಗೇರಿ ಬಸರಕೋಡ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಸುಮಾರು 80 ಲಕ್ಷ ರಸ್ತೆ ನಿರ್ಮಾಣದ ಭೂಮಿ ಪೂಜೆಯನ್ನ ನೆರವೇರಿಸಿದರು. ಬಸರಕೋಡ ಗ್ರಾಮ ವ್ಯಾಪ್ತಿಗೆ 60 ಲಕ್ಷ, ಅದೇ ರೀತಿ ಶಾಂತಗೇರಿ ಗ್ರಾಮದಲ್ಲಿ 20 ಲಕ್ಷ ಸಿಸಿ ರಸ್ತೆ ನಿರ್ಮಾಣದ ಯೋಜನೆ ಕಾಮಗಾರಿ ಚಾಲನೆ ನೀಡಿ 10 ಹಲವಾರು ಕಾಮಗಾರಿಗಳು ತಮ್ಮ ಗ್ರಾಮದಲ್ಲಿ ಬೇಡಿಕೆ ಇದೆ ಅಂತ ಹಂತವಾಗಿ ತಮ್ಮ ಗ್ರಾಮಕ್ಕೆ ಸರ್ಕಾರದ ಯೋಜನೆಗಳನ್ನು ತಂದು ಗ್ರಾಮದ ಅಭಿವೃದ್ಧಿಪಡಿಸುವುದಾಗಿ ತಿಳಿಸಿದರು. ಅದೇ ರೀತಿ ಬಸರಕೋಡ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಇದ್ದು ಕುಡಿಯುವ ನೀರಿಗೆ ಬೋರ್ವೆಲ್ ಹಾಕಿಸುವುದಾಗಿ ಭರವಸೆ ನೀಡಿದರು. ಅದೇ ರೀತಿ ಬಸರಕೋಡ ಗ್ರಾಮದ ಪ್ರತಿ ಕಾಲೋನಿ ಅಭಿವೃದ್ಧಿಗೆ ನಾನು ಶ್ರಮಿಸುತ್ತೇನೆ, ತಮ್ಮ ಸೇವೆ ನಿರಂತರ ಮಾಡುತ್ತೇನೆ ಎಂದು ಶಾಸಕ ಜಿಎಸ್ ಪಾಟೀಲ್ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್, ಶರಣಗೌಡ ಪಾಟೀಲ್, ಪಡೆಯಪ್ಪ ಹುಲ್ಲಣ್ಣವರ್, ಚಂದ್ರಶೇಖರ್ ಜಾಲಿಹಾಳ, ದೇವೇಂದ್ರಪ್ಪ ಹೊಸ್ಮನಿ, ಯಮನೂರಪ್ಪ ಸೇರಿದಂತೆ ಇನ್ನು ಅನೇಕರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. Rudrappa Hebballi, NKS TV4 news, Ron.
ಅದಕ್ಕೆ ಈ ವರ್ಷ ನಮ್ದು ಬಜೆಟ್ ಇತ್ತು. ಸನ್ಮಾನ್ಯ ಸಿದ್ದರಾಮಯ್ಯನವರು ಮಂಡಿಸಿದಂತ ಬಜೆಟ್. ಬಜೆಟ್ ಆದ್ಮೇಲೆ ಏನಾಯ್ತು? ಮತ್ತು ನಿಮ್ಗೆ 2 ತಿಂಗಳ ಲೋಕಸಭಾ ಚುನಾವಣೆಗೆ ನೀತಿ ಸಂಹಿತೆ ಜಾರಿಯಾದ ಮುಖಾಂತರ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಇನ್ಮೇಲೆ ನಮ್ಮ ಈ ವರ್ಷದ ಆಯವ್ಯಯ, ಅದರಲ್ಲಿ ಇರ್ತಕ್ಕಂಥ ಹಣಕಾಸಿನ ವ್ಯವಸ್ಥೆ ಇವನ್ನೆಲ್ಲ ನೋಡಿಕೊಂಡು ನಾವು ಯಾವ್ಯಾವ ಗ್ರಾಮಕ್ಕೆ ಏನೇನು ಬೇಕು, ಯಾವ ಆದ್ಯತೆ ಮೇರೆಗೆ ಅವನ್ನೆಲ್ಲ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಬರಬೇಕಾಗಿದೆ. ಆದ್ರೆ ಇಷ್ಟು ಮಾತ್ರ ಎಲ್ಲರಿಗೂ ಭರವಸೆ ಕೊಡ್ತೀವಿ, ಹೋದ ಸರಿ ಅಭಿವೃದ್ಧಿಗೆ ನಮ್ಗೆ ಜಾಸ್ತಿ ದುಡ್ಡು ಸಿಕ್ಕಿಲ್ಲ, ಅದೇ ಪರಿಸ್ಥಿತಿ ಮತ್ತೆ ನಾವು ಗ್ಯಾರಂಟಿ ಮುಂದುವರ್ಸಿವಿ ಅಂತೇಳಿ ಅದು ಸಿಗುದಿಲ್ಲ ಅಂತ ನೀವು ಯಾರು ಭಾವನೆ ಮಾಡ್ಕೋಬೇಡ. ಇಲ್ಲೇನು ಬೇಕಾಗುವಂತ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಸರ್ಕಾರದಿಂದ ಎಲ್ಲ ಕಾರ್ಯಕ್ರಮಗಳನ್ನು ತರುವಲ್ಲಿ ಮುತುವರ್ಜಿ ವಹಿಸಿ ಯಾವ ಗ್ರಾಮದಲ್ಲಿ ಏನೇನು ಬೇಕೋ ಅದರ ಬಗ್ಗೆ ಹೆಚ್ಚು ಲಕ್ಷ್ಯ ಕೊಟ್ಟು ಅವ್ನು ತರುವಂತ ಒಂದು ವ್ಯವಸ್ಥೆ ಮಾಡ್ತೇವೆ.